The time travel concept, the incident which changed our life. ತಡ ಮಾಡ್ದೇನೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ದೆವ್ವ, ಭೂತ, ಪಿಶಾಚಿ, ಆತ್ಮ ಇಂಥ ವರ್ಡ್ಸ್ಗಳನ್ನೆಲ್ಲ ನಾವು ತುಂಬ ಕೇಳಿರ್ತೀವಿ. ಆದರೆ ಭಾಳಷ್ಟು ಜನರಿಗೆ ಇದ್ರ ಬಗ್ಗೆ ನಂಬಿಕೆ ಇರೋದಿಲ್ಲ. ಎಲ್ಲಿವರೆಗೂ ನಾವು ನಮ್ಮ ಲೈಫಲ್ಲಿ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿರೋದಿಲ್ವೋ ಅಲ್ಲಿವರೆಗೂ ನಮ್ಗೆ ಅದ್ರ ಬಗ್ಗೆ ಯಾರು ಎಷ್ಟೇ ಹೇಳಿದ್ರು ಕೂಡ ನಂಬಿಕೆ ಬರೋಕ್ಕೆ ಸಾಧ್ಯ ಇಲ್ಲ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಜೊತೆಯಲ್ಲಾದಂತಹ ಒಂದು ಎಕ್ಸ್ಪೀರಿಯೆನ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಭಾಳಷ್ಟು ಜನರಿಗೆ ಇದು ಕಟ್ಟುಕತೆ ಅಂತ ಅನಿಸ್ಬೋದು. ನಾನು ಕೂಡ ಇಂಥ ವಿಚಾರಗಳೆಲ್ಲ ನಂಬಿಕೆ ಇಡೋದಿಲ್ಲ. ಆದರೆ ಯಾವಾಗ ನನ್ನ ಲೈಫ್ನಲ್ಲಿ ಒಂದು ಘಟನೆ ನಡೀತದೆ, ಅದರ ನಂತರ ಇಂಥ ವಿಚಾರಗಳಲ್ಲಿ ನನ್ನ ಒಂದು ದೃಷ್ಟಿಕೋನ ಬದಲಾಯಿತು ಅಂತ ಹೇಳ್ಬೋದು. ಈ ಮಾತುಗಳನ್ನು ಕೇಳಿ ನಿಮ್ಮ ಲೈಫ್ನಲ್ಲಿ ಎಲ್ಲೇ ಹೋಗುವಾಗ ನಿಮಗೆ ಭಯ ಆಗುವಂಥದ್ದೇನಾದರೂ ಆಗಿತ್ತು ಅಂದರೆ ಅದು ಅಷ್ಟು ಒಳ್ಳೆಯದಲ್ಲ. ಸೊ ಲೇಟ್ ಮಾಡ್ದೇ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. The night which change my life. 2019 ನನ್ನ ಡಿಗ್ರಿ ಡೇಸ್ನ ಒಂದು ಟೈಮ್ ಇದು. ನಾನು ಸ್ಟೂಡೆಂಟ್ ಆಗಿದ್ದವಾಗ ನನಗೆ ಆವಾಗಲಿಂದ ಒಬ್ಬ ಬೆಸ್ಟ್ ಫ್ರೆಂಡ್ ಇದ್ದಾನೆ, ಪ್ರೀತಮ್ ಅಂತ. ಇವಾಗಲೂ ಕೂಡ ಅವನು ಚೆನ್ನೈನಲ್ಲಿ ಒಂದು ಪ್ರೊಡಕ್ಷನ್ ಹೌಸ್ನಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ. ಅವನಿಗೆ ಫಿಲ್ಮ್ ಮೇಕಿಂಗ್ ಅಂದರೆ ಭಾಳ ಇಂಟ್ರೆಸ್ಟ್ ಇತ್ತು. ಅಂದರೆ ಈ ಶಾರ್ಟ್ ಮೂವೀಸ್ ಎಲ್ಲ ಏನು ಯೂಟ್ಯೂಬಲ್ಲಿ ನೋಡ್ತೀರಿ, ವೀಡಿಯೋಗ್ರಫಿ, ಎಡಿಟಿಂಗು. ಇವತ್ತು ನನ್ನ ವೀಡಿಯೋಸ್ಗಳಲ್ಲಿ ಬಹಳಷ್ಟು ಮಟ್ಟಿಗೆ ನಾನು ಎಡಿಟಿಂಗನ್ನು ಕಲ್ತಿರೋದು ಅವನಿಂದಾನೆ. ಇವತ್ತು ಕೂಡ ಅವನು ಚೆನ್ನೈನಲ್ಲಿ ಒಂದು ಹೆಸರಾಂತ ಪ್ರೊಡಕ್ಷನ್ ಯೂನಿಟಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ. ಸೊ ಅವನ ಒಂದು ಇನಿಷಿಯಲ್ ಡೇಸ್ಗಳಲ್ಲಿ ನಾನು ಅವನ ಜೊತೆ ಓಡಾಡ್ತಾ ಇದ್ದೆ. Because ನನಗೂ ಕೂಡ ಈ ಫಿಲ್ಮ್ ಮೇಕಿಂಗು ಮತ್ತು ಈ ವೀಡಿಯೋಗ್ರಫಿ, ಫೋಟೋಗ್ರಫಿ ಹಾಗೂ ಸ್ಕ್ರಿಪ್ಟ್ ರೈಟಿಂಗ್ ಮೇಲೆ ಬಹಳ ಇಂಟ್ರೆಸ್ಟ್ ಇತ್ತು. ಸೊ ಅಲ್ಲಿ ಇಲ್ಲಿ ಓಡಾಡ್ತಿದ್ರು ಮುಂಚೆ ಶೂಟಿಂಗೋಸ್ಕರ. ಸೊ ಒಂದು ಸರಿ ಏನಾಯಿತು ಅಂದರೆ, ನನ್ನ ಡಿಗ್ರಿ ಫೈನಲ್ ಇಯರಲ್ಲಿರುವಂಥ ಸಮಯದಲ್ಲಿ ಶಿವಮೊಗ್ಗದಲ್ಲಿ ಒಂದು ಶಾರ್ಟ್ ಮೂವಿ ಶೂಟಿಂಗೋಸ್ಕರ 2 ದಿನ ನಾವು ಊರಿಂದ ಹೊರಗಡೆ ಇದ್ವಿ. ಬ್ಯಾಂಗ್ಳೂರಿಂದ ನಮಗೆ 6 ಜನ ಜಾಯ್ನ್ ಆಗಿದ್ದರು. ಜೊತೆಯಲ್ಲಿ ನಾವು ಕೂಡ ಇಲ್ಲಿಂದ ಇಬ್ಬರು ಹೋಗಿದ್ವಿ. ಸೊ ನನ್ನನ್ನು ಕೂಡ ಅವನು ಕರ್ಕೊಂಡು ಹೋಗ್ತಾ ಇದ್ದ. ನಾವು ಒಂದಿನ ಶೂಟಿಂಗನ್ನು ಮುಗಿಸ್ಕೊಂಡು ಬರುವಂಥ ಸಮಯದಲ್ಲಿ ಆದಂಥ ಒಂದು ಘಟನೆಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಲಿಕ್ಕಿದ್ದೀನಿ. ನಾವು ಆ ದಿನ ಸಂಜೆ 8:30ಗೆ ಡಿನ್ನರನ್ನು ಮುಗಿಸಿ ಶಿವಮೊಗ್ಗದಿಂದ ಟೂ ವೀಲರ್ನಲ್ಲಿ ವಾಪಸ್ ಹೊರಟಿದ್ವಿ ಕುಮಟಾ ಕಡೆ. ಸೊ ನಮಗೆ ಕುಮಟಾದಿಂದ ಶಿವಮೊಗ್ಗ ಅರೌಂಡ್ 160 ಕಿಲೋಮೀಟ್ರ್ ದೂರ ಆಗುತ್ತೆ. ನಾವು ಆವಾಗ ಕಾರಲ್ಲಿ ಓಡಾಡ್ತಿರ್ಲಿಲ್ಲ, ಕಾಲೇಜ್ ಡೇಸಲ್ಲೆಲ್ಲ ಹೀಗೆ ಬೈಕ್ನಲ್ಲೇ ಓಡಾಡೋದು ಜಾಸ್ತಿ. ಆವಾಗ ಅದೊಂಥರ ನಮಗೆ ಅಡ್ವೆಂಚರ್, ಒಂಥರ ಜರ್ನಿ ಮಾಡೋದು, ನೈಟ್ ಡ್ರೈವ್ ಮಾಡೋದು ಭಾಳ ಇಂಟ್ರೆಸ್ಟ್ ಆಗಿರ್ತಕ್ಕಂಥ ದಿನಗಳಾಗಿತ್ತು. ಸೊ ನಾವು ರಿಟರ್ನ್ ಬರ್ತಿರುವಂಥ ಟೈಮ್ನಲ್ಲಿ ಊಟ ಎಲ್ಲ ಮಾಡಿಕೊಂಡು ಹೊರಟಿದ್ವಿ. ನನಗೆ ನೆಕ್ಸ್ಟ್ ಡೇ ಕಾಲೇಜಿಗೆ ಹೋಗಲಿಕ್ಕಿತ್ತು, ಹಾಗಾಗಿ ಬೈಕ್ನಲ್ಲಿ ರಿಟರ್ನ್ ಬರ್ತಾಯಿದ್ವಿ. ಸೊ ನಮ್ಮ ರೂಟ್ ಯಾವುದಾಗಿತ್ತು ಅಂದರೆ, ಶಿವಮೊಗ್ಗ, ಶಿಕಾರಿಪುರ, ಸಾಗರ, ಹಾಗೆ ಅದೇ ರೀತಿ ಈಚೆ ಗೆರ್ಸೊಪ್ಪ ಮೇಲಿಂದ ಬಂದು ಕುಮಟಕ್ಕೆ ಬರುವಂಥವ್ರು. ಸಾಗರ ದಾಟಿ ಒಂದು 40-45 ಕಿಲೋಮೀಟ್ರು ಈ ಶರಾವತಿ ವೈಲ್ಡ್ ಲೈಫ್ ಸೆಂಚುರಿ ನಮ್ಮ ಜೋಗ್ ಫಾಲ್ಸ್ ರೂಟ್ನಲ್ಲಿ ನಾವು ಬರ್ತಾ ಇರುವಂಥ ಟೈಮ್ ಆಗಿತ್ತು. ಹೆಚ್ಚು ಕಡಿಮೆ ಒಂದು 11, 11:30 ಆಗಿತ್ತು ಅಂತ ಅಂದ್ಕೊಳ್ತೀನಿ. ರಿಟರ್ನ್ ಬರ್ತಿರುವಂಥ ಟೈಮಲ್ಲಿ ನನಗೆ ಹಸಿವೆ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಇವನಿಗೂ ಕೂಡ ತುಂಬ ಹಸಿವೆ ಆಗಲಿಕ್ಕೆ ಸ್ಟಾರ್ಟ್ ಆಗಿತ್ತು. Because ಅವನು ಅಲ್ಲಿಂದ ಅವನೇ ಡ್ರೈವ್ ಮಾಡ್ಕೊಂಡು ಬಂದಿದ್ದ ಬೈಕನ್ನು. ಮಾತಾಡ್ತಾ ಬರ್ತಾಯಿದ್ವಿ. ಸರಿ, ಎಲ್ಲಾದರೂ ಒಂದು ಕಡೆ ಹೋಟೆಲಲ್ಲಿ ಗಾಡಿಯನ್ನು ಸ್ಟಾಪ್ ಮಾಡೋಣ, ನಿಂತ್ಕೊಳ್ಳೋಣ, ರೋಡ್ ಸೈಡ್ ಡಾಬಾ ಎಲ್ಲ ಇರ್ತಿತ್ತಲ್ವ, ಅಲ್ಲಿ ಊಟ ಮಾಡ್ಕೊಂಡು ಬರೋಣ ಅಂತ ನೋಡಿದ್ರೆ ಒಂದು ಒಂದು ಹೋಟೆಲು ಇಲ್ಲ. ನೀವು ಬೇಕಾದರೆ ಆಚೆ ಕಡೆ ರೂಟಿಂದ ಟ್ರಾವೆಲ್ ಮಾಡಿದರೆ ನೀವು ನೋಡ್ತೀರಿ. ಟೀ ಶಾಪ್ ಸಿಕ್ಕಿದ್ರೂ ಪರವಾಗಿಲ್ಲ, ಅಲ್ಲಿ ಕೂತ್ಕೊಂಡು ಏನು ಸಿಕ್ಕಿದ್ದನ್ನು ಏನಾದರೂ ತಿಂದ್ಕೊಂಡ್ಬಿಟ್ಟು ಮನೆಗೆ ಹೊರಡೋಣ ಅಂತ. ತುಂಬ ಹಸಿವೆ ಆಗ್ತಾಯಿತ್ತು. ಚಳಿಗಾಲದ ಸಮಯ, ನವೆಂಬರ್ ಕೊನೆಯ ವಾರ ಅಂತ ಅಂದ್ಕೊಳ್ತೀನಿ. 11:30 ಸಮಯ. ಜೋಗ್ ಫಾಲ್ಸ್ಗಿಂತ ಒಂದು 15 ಕಿಲೋಮೀಟ್ರ್ ಹಿಂದ್ಗಡೆ ಇರ್ಬೋದು. ಒಂದು ದೂರದಲ್ಲಿ ಒಂದು ಚಿಕ್ಕ ಲೈಟ್ ಕಾಣ್ತದೆ ನಮಗೆ. ಆ ಜಾಗದಲ್ಲಿ ಒಂದು ಚಿಕ್ಕ ಟೀ ಸ್ಟಾಲನ್ನು ನಾವು ನೋಡ್ತೀವಿ. ಸ್ಟಾಪ್ ಮಾಡ್ತೀವಿ ಗಾಡಿಯನ್ನು. ಅಲ್ಲೇ ಏನಾದರೂ ತಿನ್ನೋದಕ್ಕೆ ಸಿಕ್ತು ಅಂತ ಅಲ್ಲೇ ನಿಂತ್ಬಿಟ್ಟು ಬೈಕ್ ಸ್ಟ್ಯಾಂಡನ್ನು ಹಾಕಿ ಇಳಿತೀವಿ. ಇವಾಗೆಲ್ಲ ತುಂಬ ಬಸ್ಗಳು ಓಡಾಡ್ತವೆ, ಆವಾಗೆಲ್ಲ ಅದು ತುಂಬ ಕಡಿಮೆ ಇತ್ತು, ಬಸ್ಸೆಲ್ಲ ಓಡಾಡ್ತಿರ್ಲಿಲ್ಲ ಆ ಟೈಮ್ನಲ್ಲಿ. ಅಂದರೆ ಕೆಲವು ವರ್ಷದ ಹಿಂದೆ ಚಹಾ ಕುಡಿಯೋದಕ್ಕೆ, ತಿಂಡಿ ತಿನ್ನೋದಕ್ಕೆ ಒಂದು ತುಂಬ ಚಿಕ್ಕ ಅಂಗಡಿ ಅದು. ಕೂತ್ಕೊಂಡ್ವಿ. ಅವರು ಅಣ್ಣ ಏನಿದೆ ಅಂತ ಕೇಳ್ತೀವಿ. ಅವ್ರು ಕಾಣಿಸ್ತಾರೆ ನಮಗೆ. ನೋಡಿ ಅಣ್ಣ, ಅಂಗಡಿ ಬಂದ್ ಮಾಡುವಂಥ ಸಮಯ ಹತ್ರ ಬಂತು, ಸಮೋಸ ಉಳಿದಿದೆ, ವಡಾಪಾವ್ ಒಂದಿದೆ, ಬ್ರೆಡ್ ಆಮ್ಲೆಟ್ ಮಾಡ್ಕೊಡ್ತೀನಿ, ಎರಡೇ ಮೊಟ್ಟೆ ಉಳಿದಿದೆ ಅಂತ ಹೇಳ್ತಾರೆ. ಸರಿ, ಇದಿಷ್ಟಾದರೂ ಇದೆ ಅಲ್ಲ, ಏನಾದರೂ ಒಂದು ಆರ್ಡ್ರ್ ಮಾಡೋಣ ಅಂತ ನನ್ನ ಫ್ರೆಂಡಿಗೆ ಯಾವಾಗಲೂ ಅವ್ನು ಎಲ್ಲೇ ಹೋದರೂ ವಡಾಪಾವ್ ಅಂದರೆ ಅವ್ನು ತುಂಬ ಇಷ್ಟ, ಅವನು ಅದನ್ನು ಆರ್ಡ್ರ್ ಮಾಡ್ತಾನೆ. ನನಗೆ ಬ್ರೆಡ್ ಆಮ್ಲೆಟ್ ಅಂದರೆ ತುಂಬ ಇಷ್ಟ. ಇದೆರಡನ್ನು ಆರ್ಡ್ರ್ ಮಾಡ್ತೀವಿ, ಜೊತೇಲಿ ಎರಡು ಟೀಯನ್ನು ಕೂಡ ಹೇಳ್ತೀವಿ. ಸೆಟ್ಟಾಗಿ ಹೊರಗಡೆ ಒಂದು ಕಟ್ಟಿಗೆ ಬೆಂಚನ್ನು ಇಟ್ಟಿದ್ರು, ಅಲ್ಲಿ ಕೂತ್ಕೊಂಡ್ವಿ. ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇನ್ನೇನು ನಮ್ಮದು ತಿಂದು ಮುಗಿತಾ ಇದೆ ಅನ್ನುವಷ್ಟರಲ್ಲಿ ಒಂದು ಕಾರನ್ನು ನಾವು ನೋಡ್ತೀವಿ. ಅಷ್ಟೊತ್ತಲ್ಲೂ ಯಾವ ಗಾಡಿನೂ ಅಲ್ಲಿವರೆಗೆ ಪಾಸಾಗಿರಲಿಲ್ಲ. ಒಂದು ಕಾರನ್ನು ನಾವು ನೋಡ್ತೇವೆ. ನಮಗಿಂತ ಒಂದು 15ರಿಂದ 20 ಮೀಟ್ರ್ ದೂರ ಆ ಕಾರ್ ಸ್ಟಾಪ್ ಆಗುತ್ತೆ. One of the old car ಅಂತ ಹೇಳಿದ್ರೆ ರಾಂಗ್ ಆಗೋದಿಲ್ಲ ಅಂತ ಅಂದ್ಕೊಳ್ತೀನಿ. 40-50 ವರ್ಷದ ಹಿಂದೆ ಆ ಉದ್ದ ಕಾರ್ ಬರ್ತಿತ್ತಲ್ವ, ಆ ಕಾರು ನಮ್ಮ ಮುಂದೆ ಬಂದು ನಿಲ್ತದೆ. ತಿಂತಾ ಇದ್ದೀವಿ, ಇನ್ನೂ ಫಿನಿಶ್ ಮಾಡ್ತಾ ಇದ್ದೀವಿ. We are seeing that particular car in front of us. ಅಲ್ಲಿಂದ ಒಬ್ಬರು ಸ್ವಲ್ಪ ಏಜ್ ಆದವರು ಅಂತ ಅಂದ್ಕೊಳ್ತೀನಿ, ಹೆಚ್ಚು ಕಡಿಮೆ ಒಂದು 65ರಿಂದ 70 ವರ್ಷದ ಒಳಗಡೆ ಇರುವಂಥ ಒಬ್ಬ ವ್ಯಕ್ತಿ ಅಲ್ಲಿಂದ ಇಳ್ಕೊಂಡು ಬರ್ತಾರೆ ನಮ್ಮ ಕಡೆ. Because ಅಲ್ಲಿದ್ದಂತಹ ಅಂಗಡಿ ಒಂದೇ ಅದು. ಸೊ ಈ ವ್ಯಕ್ತಿ ಕೂಡ ಬರ್ತಾರೆ. ಒಂದು ಸ್ವಲ್ಪ ಉದ್ದವಾದಂತಹ ಅಡ್ವೊಕೇಟ್ ಕೋಟನ್ನು ಹಾಕಿದ್ರು ಅಂತ ನನಗೆ ಅಂದ್ಕೊಳ್ತೀನಿ. ಮತ್ತು ಒಂದು ಪಂಚೆಯನ್ನು ಹಾಕ್ಕೊಂಡಿದ್ರು ಅವರು.
ಆಯಿತಾ? ಜೊತೆಯಲ್ಲಿ ನಾವು ನೋಡಿರುವಂಥದ್ದು ತಲೆಗೊಂದು ಟರ್ಬನನ್ನು ಇಟ್ಕೊಂಡಿದ್ದು. ಸೊ ಅವ್ರು ಬರ್ತಾರೆ, ಬಂದ ತಕ್ಷಣ ಆ ಅಂಗಡಿ ಮಾಲೀಕನ ಮುಂದೆ ನಿಲ್ತಾರೆ. ಈ ಅಣ್ಣ ಇನ್ನೂ ಶಾಪನ್ನು ಕ್ಲೋಸ್ ಮಾಡ್ತಾ ಇರುವಂಥ ಟೈಮ್ ಅದು, because already 12 ಗಂಟೆ ಹತ್ತಿರ ಆಗ್ತಾಯಿತ್ತು. ಸೊ ಅವ್ರ ಹತ್ರ ಬಂದುಬಿಟ್ಟು ಸ್ವಲ್ಪ ಸ್ಟಿಫಾಗಿ ನಿಂತ್ಕೊಳ್ತಾರೆ. ನಿಂತ್ಕೊಂಡು ಅವ್ರು ಕೇಳುವಂಥ ಪ್ರಶ್ನೆ ನಿಜವಾಗ್ಲೂ ನಮಗೊಂದು ಸಾರಿ ಗೂಸ್ ಬಂಪ್ಸ್ ಅಂತ ಆ ಥರ ಒಂದು ಬಂತು. ಯಾಕಂದರೆ ಬಂದ ತಕ್ಷಣ ಅವ್ರು ಕೇಳಿದ್ದೇನೆಂದರೆ, ಜೋರಾದ ಒಂದು ವಾಯ್ಸ್ನಲ್ಲಿ ತಿನ್ನೋಕೇನಿದೆ ಅಂತ ಕೇಳ್ತಾರೆ. ನಾವು ಸಡನ್ ನಮ್ಮ ಅಟೆನ್ಷನ್ ಎಲ್ಲ ಅವ್ರ ಹತ್ರ ಹೋಗ್ಬಿಡುತ್ತೆ ಒಂದೇ ಸರಿ, because normally ಶಾಪಿಗೆ ಬಂದವರು ಆ ಥರ ಜೋರಾಗಿ ಯಾರೂ ಕೇಳೋದಿಲ್ಲ ಅಂತ ಅಂದ್ಕೊಳ್ತೀನಿ. ಇವರು ಕೂಡ ಅಂಗಡಿ ಶಾಪನ್ನು ಕ್ಲೋಸ್ ಮಾಡ್ತಿರುವಂಥ ಈ ಅಣ್ಣ ಕೂಡ ಸಡನ್ನಾಗಿ ತಿರುಗಿ ನೋಡ್ತಾರೆ. ಸರಿ, ಅವನು ರಿಟರ್ನ್ ಆಗಿ ಉತ್ತರ ಕೊಡ್ತಾರೆ ಅವರು, ಅಣ್ಣ, ಸರ್ ನೋಡಿ ಅಂಗಡಿ ಕ್ಲೋಸ್ ಆಗುವಂಥ ಟೈಮ್ ಆಯಿತು, ಸಮೋಸ ಸ್ವಲ್ಪ ಉಳಿದಿದೆ, ವಡಾಪಾವ್ ಇದೆ ಮತ್ತು ಬ್ರೆಡ್ ಆಮ್ಲೆಟ್ ಇದೆ ಅಂತ. ಈ ವ್ಯಕ್ತಿ ಅದನ್ನು ಕೇಳಿದ ತಕ್ಷಣ ವಿಯರ್ಡಾಗಿ ಒಂದು ಎಕ್ಸ್ಪ್ರೆಷನನ್ನು ಕೊಟ್ಟರು ಆ ದಿನ. ಅಂದರೆ ಇನ್ನೂ ತನಕ ಅವ್ರು ಆ ಥರ ಕೇಳಲೇ ಇಲ್ಲಪ್ಪ, ಆ ಥರ ಒಂದು ಎಕ್ಸ್ಪ್ರೆಷನನ್ನು ಕೊಡ್ತಾರೆ. ನಾವು ಅವ್ರ ಮುಖನೇ ನೋಡ್ತಾ ಇದ್ವಿ, ಮಾತಾಡ್ತಾ ಮಾತಾಡ್ತಾ ಅವ್ರನ್ನ ನೋಡ್ತಾ ಇದ್ವಿ. ಏನಿದು ಅಂತ ಕೇಳ್ತಾರೆ. ಅವನು ಮತ್ತೆ ರಿಪೀಟ್ ಮಾಡ್ತಾನೆ, ಅದು ಉಳಿದಿದ್ದನ್ನು ಹೇಳ್ತಾನೆ. ಇದೆಲ್ಲ ಯಾವುದು ಬೇಡ ನನಗೆ, ಮೊಸರನ್ನ ಇದ್ದರೆ ಕೊಡಿ ಅಂತ ಹೇಳ್ತಾರೆ. ನಾವು ನನ್ನ ಫ್ರೆಂಡ್ ಸಡನ್ ಪ್ರೀತಮ್ ನಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಇವರೇನಿದು ಮೊಸರನ್ನ ಕೇಳ್ತಿದ್ದಾರೆ ಇಷ್ಟೊತ್ತಲ್ಲಿ ಅಂತ. ಸೊ ನನಗೂ ಸ್ವಲ್ಪ ವಿಯರ್ಡ್ ಅನಿಸ್ತು, ಇಲ್ಲಿ ಟ್ರಾವೆಲಿಂಗ್ ರೂಟಲ್ಲಿ ಬಂದುಬಿಟ್ಟು ಮೊಸರನ್ನ ಕೇಳೋರು ಭಾಳ ಕಡಿಮೆ. ಇಲ್ಲ ಸರ್ ಅಂತ ಅವನು ಹೇಳ್ತಾನೆ ಆ ಶಾಪ್ನವನು. ಸರಿ ಬಿಡು, ಸ್ವಲ್ಪ ಅವಲಕ್ಕಿ ಇದ್ದರೆ ಬೆಲ್ಲದ ಜೊತೆ ಹಾಕ್ಕೊಂಡು ಕೊಟ್ಬಿಡು ಅಂದರು. ನಾರ್ಮಲಿ ಫ್ರೈಡ್ ರೈಸು, ಗೋಬಿ ಅದು ಇದು ಕೇಳ್ತೀವಿ. ಈ ವ್ಯಕ್ತಿ ಮೊಸರನ್ನ ಈಚೆ ಕಡೆ ಅವಲಕ್ಕಿ ಕೇಳ್ತಾ ಇದ್ದಾರೆ. It was little bit weird for us. ಇವ್ರಿಗೂ ಸ್ವಲ್ಪ ಇರಿಟೇಟ್ ಆಯಿತು ಈ ಶಾಪ್ ಕೀಪರ್ಗೆ. ಸರ್ ಇದೆಲ್ಲ ಯಾವುದೂ ಇಲ್ಲಿ ಸಿಗಲ್ಲ, ನೀವು ಬೇಕಂತಿದ್ರೆ ಇಲ್ಲಿಂದ ಒಂದು 60 ಕಿಲೋಮೀಟ್ರ್ ದೂರದಲ್ಲಿ ನಿಮಗೆ ಕೆಲವೊಂದು ಊರುಗಳು ಬರ್ತವೆ, ಅಲ್ಲೇನಾದರೂ ಹೋಟೆಲ್ ಓಪನ್ ಆಗಿದ್ದರೆ ನಿಮ್ಗಲ್ಲಿ ಸಿಗ್ಬೋದು ಅಂತ ಹೇಳ್ತಾರೆ. ಸ್ವಲ್ಪ ಜೋರಲ್ಲೇ ಮತ್ತೆ ರಿಟರ್ನ್ ರಿಪ್ಲೈ ಮಾಡ್ತಾರೆ. ಏನಿದೆ ಅದನ್ನು ಕೊಟ್ಬಿಡು, ಒಂದು ಪ್ಲೇಟ್ ಕೊಡು ಅಂತ ಹೇಳ್ತಾರೆ. ಜೋರಾಗಿ ಹೇಳ್ತಾ ಇದ್ದಾರೆ ಇಲ್ಲಿವರೆಗೂ. ಸೊ ಇವನೇನು ಮಾಡ್ತಾನೆ ಅಂದರೆ ಫ್ರೆಶ್ ಆಗಿರುವಂಥ ವಡಾಪಾವನ್ನು ಪ್ಯಾಕ್ ಮಾಡ್ತಾನೆ. ಸರ್ ಎಷ್ಟು ಬೇಕು ಅಂತ ಕೇಳ್ತಾನೆ. ಅವ್ರು ಅದಕ್ಕೆ 2 ಕೊಡು ಅಂತ ಹೇಳ್ತಾರೆ. ಎರಡನ್ನು ಚೆನ್ನಾಗಿ ಒಂದು ನ್ಯೂಸ್ ಪೇಪರನ್ನು ಕಟ್ ಮಾಡಿಬಿಟ್ಟು ಅದರಲ್ಲಿ ಮಡಚಿ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಅವ್ರ ಕೈಯಲ್ಲಿ ಕೊಡ್ತಾರೆ. ಸೊ ಇವರು ಅದನ್ನು ಹಿಡ್ಕೊಂಡ ನಂತರ ಈ ವ್ಯಕ್ತಿ ಎಷ್ಟಾಯಿತು, ಎಷ್ಟು ರೂಪಾಯಿ ಆಯಿತು ಅಂತ ಮತ್ತು ಜೋರಾಗೇ ಕೇಳ್ತಾ ಇದ್ದಾರೆ. ನಮ್ಗೆ ಅದೊಂಥರ ಫನ್ನಿ ಅನಿಸ್ತಾ ಇದೆ. ಸೊ ಇವನು ಹೇಳ್ತಾನೆ, ಸರ್ ಇದು ಎರಡಕ್ಕೂ ಸೇರಿ 45 ರೂಪಾಯಿ ಆಯಿತು ಅಂತ ಹೇಳ್ತಾರೆ. ಸೊ ಇವರು ಏನು 45 ರೂಪಾಯಿನಾ, ಏನು ನನ್ನ ಕೋಟನ್ನು ಮಾರಿಬಿಟ್ಟು ನಿನಗೆ ಹಣ ಕೊಡಬೇಕಾ ನಾನು ಅಂತ ಜೋರಾಗಿ ಕೇಳಿದ್ರು ಮತ್ತೊಂದು ಸಾರಿ. ಆ್ಯಂಡ್ ಇವರಿಗೆ ಇರಿಟೇಟ್ ಆಯಿತು. ಸರ್ ನೀವು ಬೇಕಾದರೆ ತಗೊಳ್ಳಿ, ಇಲ್ದಿದ್ರೆ ಅದನ್ನು ವಾಪಸ್ ಇಡಿ ಅಂತ ಇವನು ಸ್ವಲ್ಪ ಜೋರಾಗಿ ಹೇಳ್ತಾನೆ ಈ ಶಾಪ್ ಕೀಪರು. ಅದಕ್ಕೆ ಇವರು ಹ್ಞೂ ಅಂತ ಹೇಳಿಬಿಟ್ಟು ಅವರ ಒಂದು ಲೆಫ್ಟ್ ಸೈಡ್ ಪಾಕೆಟಿಂದ ಒಂದು ಕೆಲವೊಂದು ಕಾಯಿನ್ಸನ್ನು ತೆಗೆದು ಅವರ ಒಂದು ಶಾಪ್ ಕೀಪರ್ನ ಆ ಡೆಸ್ಕ್ ಮೇಲೆ ಇಟ್ಬಿಟ್ರು. ನಾವು ನೋಡ್ತಾ ಇದ್ವಿ ಅದನ್ನು. ಆ ಕಾಯಿನ್ಸನ್ನು ನಾನು ಹೇಳೋದಾದರೆ ಓಲ್ಡ್ ಕಾಯಿನ್ಸ್ ಬರ್ತಾ ಇತ್ತಲ್ವ, ಈ ಇವಾಗಿನ ಥರ ಮೆಟಲ್ ಅಲ್ಲ ಅದು, ಆ ಥರ ಒಂದು ಕಾಯಿನ್ಸ್ಗಳು. ಅದನ್ನು ಐದಾರು ನಾಣ್ಯಗಳನ್ನು ಮೇಲಿಡ್ತಾರೆ. ಅಂಗಡಿ ಬಂದ್ ಮಾಡುವಂಥ ಸಮಯ ಆಗಿತ್ತು. ಇದು ಯಾವ ತಲೆಕೆಟ್ಟು ಗಿರಾಕಿಯಪ್ಪ ನೀನು, ನಿನ್ನ ಕೈಲಿ ದುಡ್ಡು ಇಲ್ದಿದ್ರೆ ನೀನು ವಾಪಸ್ ತಗೊಂಡೋಗು, ನನಗೇನು ದುಡ್ಡು ಬೇಡ, ಅದನ್ನು ಬಿಟ್ಕೊಂಡು ಈ ಥರ ಟಿಂಗಲ್ ಮಾಡಬೇಡ ಅಂತ ಸ್ವಲ್ಪ ಜೋರಾಗಿ ಅಣ್ಣ ಹೇಳ್ತಾನೆ ಅವರಿಗೆ. ಇವ್ರಿಗೆ ಅವಾಗ ಕೋಪ ಬರುತ್ತೆ, ನಿನಗೆ ದುಡ್ಡು ಬೇಡ ಅಂದರೆ ಅದನ್ನು ಅಲ್ಲೇ ಇಟ್ಬಿಡು, ನಾನು ತಗೊಂಡು ಹೋಗ್ತೀನಿ ಅಂತ ಹೇಳಿ ಹಾಗೆ ಮುನ್ಸ್ಕೊಂಡು ಹೋಗ್ಬಿಡ್ತಾರೆ. ನಾವು ನೋಡ್ತಾ ಇದ್ದೀವಿ, ಲಿಟ್ರಲಿ ನಾವು ಕೂತಿದ್ದೀವಿ, ನಮಗೊಂಥರ ಇಲ್ಲಿ ಏನು ನಡೀತಿದೆ ಸೀನ್ ಅಂತ. ನಮ್ದು ಆ್ಯಕ್ಚುಲಿ ತಿಂಡಿ ತಿಂದು ಆಗೋಗಿದೆ, ನಾವು ಹೊರಡ್ಬೇಕು ಇವಾಗ, ನಮಗೂ ಟೈಮ್ ಆಯಿತು. ಈ ಸೀನನ್ನು ನೋಡ್ಕೊಂಡು ನಾವಿಬ್ಬರು ಕೂತ್ಕೊಂಡ್ಬಿಟ್ಟಿದ್ದೀವಿ. ಅವರು ಹಾಗೆ ಸಿಟ್ಟಲ್ಲಿ ವಾಪಸ್ ಹೋಗ್ತಾರೆ, ತಿಂಡಿ ಇಟ್ಕೊಂಡು ಹೋಗಿದ್ದಾರೆ. ಇವನು ಕೂಡ ನಮ್ಮ ಮುಖ ನೋಡಿಕೊಂಡು ಅವ್ರನ್ನ ಬೈತಾ ಇದ್ದಾನೆ. ನಮಗೆಲ್ಲೋ ಭಯ, ಇವರಿಬ್ಬರ ಮಧ್ಯದಲ್ಲಿ ಜಗಳ ಆದರೆ ನಾವು ಇಲ್ಲಿ ಸಿಕ್ಕಾಕೊಳ್ತೀವಿ ಅಂತ ಪಟ ಪಟ ರೆಡಿ ಆದ್ವಿ. ನಾವು ದುಡ್ಡು ಕೊಟ್ವಿ, ನಮ್ಮದು 85 ಸಮಥಿಂಗ್ ಏನೋ ಆಗಿತ್ತು ಅಂತ ಅಂದ್ಕೊಳ್ತೀನಿ. ನಾವು ಬೈಕ್ ಹತ್ರ ಹೋಗ್ತಾ ಇದ್ದೀವಿ. ಅಷ್ಟೊತ್ತಲ್ಲಿ ಪ್ರೀತಮ್ ನನಗೆ ಒಂದು ಮಾತನ್ನು ಹೇಳ್ತಾನೆ, ಒಂದು ಕೆಲಸ ಮಾಡೋಣ, ಇವ್ರು ಯಾಕೋ ತುಂಬ ಡಿಫ್ರೆಂಟಾಗಿ ಕಾಣ್ತಾ ಇದ್ದಾರೆ, ಇವ್ರ ಹಿಂದೆ ಹೋಗಿಬಿಟ್ಟು ಒಂದು ವೀಡಿಯೋಗೊಂದು ಶಾರ್ಟ್ ತಗೊಂಡು ಬರೋಣ ಅಂತ ಹೇಳ್ಬಿಟ್ಟ. ನನಗೆ ಆಲ್ರೆಡಿ ಮನೆಗೆ ಹೋಗಿ ಮುಟ್ಟಬೇಕು, ನಂಗೆ ತುಂಬ ನಿದ್ದೆ ಬರ್ತಾ ಇದೆ. ನಾನೇನಂದೆ, ಯಾಕೋ ಇವೆಲ್ಲ ಸುಮ್ಮನೆ ಬಿಟ್ಟಾಕು, ನಾವು ಹೋಗ್ಬಿಡೋಣ, ಮತ್ತು ಇದೆಲ್ಲ ಬೇಕಾ ನಮಗೆ, ಯಾಕೆ ರೂಟ್ ಚೇಂಜ್ ಮಾಡಬೇಕು, ಅದಲೇ ಅದೊಂದು ದೊಡ್ಡ ಕಾಡು ಬೇರೆ, ಮನಸ್ಸಲ್ಲೇನೋ ಒಂದು ಸ್ವಲ್ಪ ಭಯ ಬೇರೆ ಇದೆ, ಬೇಕಾ ಇದು ಅಂತ. ಸೊ ಓಕೆ ಫೈನ್, ಇವನು ಹೇಳ್ದ ಅಂತ ಗಾಡಿ ತಿರ್ಸಿದ್ವಿ. ಫೈನಲಿ ಗಾಡಿಯನ್ನು ಫಾಲೋ ಮಾಡಿಕೊಂಡು ಈಗ ಹೋಗ್ತಾ ಇದ್ದೀವಿ. ಏನು ವಿಯರ್ಡ್ ಅನಿಸ್ತು ಅಂದರೆ, ಈ ವ್ಯಕ್ತಿ ತುಂಬ ಸ್ಲೋ ಡ್ರೈವ್ ಮಾಡ್ತಾ ಇದ್ದಾರೆ, ನಾವು ಅವ್ರಿಗಿಂತ ಸ್ಲೋ ಹೋಗ್ತಾ ಇದ್ದೀವಿ. ಯಾಕಂದರೆ ನಮ್ಗೆ ಒಟ್ಟಿನಲ್ಲಿ ಅವ್ರ ಹತ್ರ ಮಾತಾಡಿಸ್ಬೇಕಾಗಿದೆ ಇವತ್ತು. ತುಂಬ ಡಿಫ್ರೆಂಟ್ ಕ್ಯಾರೆಕ್ಟರ್ ಆಗಿ ಕಾಣ್ತಾರೆ ನಮಗೆ. ಸೊ ನಾನೊಂದು ಮಾತು ಹೇಳಿದೆ, ನೋಡು ನಾವು ಆ್ಯಕ್ಚುಲಿ ಮತ್ತು ರಾಂಗ್ ರೂಟಿಗೆ ಹೋಗ್ತಾ ಇದ್ದೀವಿ, ರಿಟರ್ನ್ ಹೋಗಬೇಕಾದವ್ರು ನಾವು. ಇವನು ಇಲ್ಲ ಇಲ್ಲ ಒಂದು ನಿಮಿಷ ಇರು, ಒಂದು ನಿಮಿಷ ಇರು ಅಂತ ಇವನೇ ಡ್ರೈವ್ ಮಾಡ್ತಾ ಇದ್ದಾನೆ. ಸೊ what ever ಆ ಸಿಚುವೇಷನಲ್ಲಿ ಏನಾಗ್ತಿತ್ತು ಅನ್ನುವಂಥದ್ದನ್ನು ಗ್ರಾಸ್ಪ್ ಮಾಡ್ಕೊಳ್ಳಿಕ್ಕೂ ಕೂಡ ನಮ್ಮ ಬ್ರೈನ್ ರೆಡಿ ಇರಲಿಲ್ಲ. ಗಾಡಿ ನಂಬರ್ ಇವತ್ತಿಗೂ ನೆನಪಿದೆ, ZWM 5628 ಅಂತ ಅಂದ್ಕೊಳ್ತೀನಿ. ಮೇ ಬಿ ಒಂದು ಅಥವಾ ಎರಡು ಡಿಜಿಟ್ ಹೆಚ್ಚು ಕಮ್ಮಿ ಆಗಿರ್ಬೋದು. ಈಗ ಅದೊಂಥರ ಆ್ಯಂಟಿಕ್ ಕಾರ್ ಥರ ಕಾಣ್ತಾ ಇತ್ತು ನಮಗೆ. ಒಂದು ಕಡೆ ಚಳಿ, ಒಂದು ಕಡೆ ದಟ್ಟ ಕಾಡು, ಒಂದು ಕಡೆ ಆ ಹಳೆ ಕಾರು, ಈತ ವಿಚಿತ್ರ ವ್ಯಕ್ತಿ, ಇವೆಲ್ಲ ಎಲ್ಲಾದರೂ ಮೂವಿ ಮೇಕಿಂಗಿಗೆ ಹೆಲ್ಪ್ ಆಗುತ್ತೆ ಅನ್ನುವಂಥ ಕಾರಣಕ್ಕೆ ಮತ್ತೆ ಫಾಲೋ ಮಾಡ್ತಾ ಇದ್ದೀವಿ. ಅವ್ರ ಕಾರನ್ನು ದಾಟಿ ಮುಂದೆ ಹೋಗಿ ಆ ಬೈಕನ್ನು ನಿಲ್ಲಿಸ್ತೀವಿ ರೋಡಲ್ಲಿ, ಅವರು ಕೂಡ ಬ್ರೇಕ್ ಮಾಡ್ತಾರೆ. ಸೊ ಒಳಗಡೆ ಯಾವುದೇ ಲೈಟ್ಸ್ ಇರಲಿಲ್ಲ. ಬೈಕಿಂದ ಇಳಿದ್ಬಿಟ್ಟು ಸ್ವಲ್ಪ ಮುಂದೆ ನಡ್ಕೊಂಡು ಹೋಗ್ತೀವಿ. ಸರ್ ಒಂದು ನಿಮಿಷ ಅಂತ ಅವ್ರೇನು ಮಾಡ್ತಾರೆ ಅಂದರೆ, ನಮ್ಮ ಮುಖ ನೋಡ್ತಾರೆ. ನಾವು ಅಲ್ಲಿ ಡ್ರೈವಿಂಗ್ ಸೀಟಲ್ಲಿ ಅವ್ರು ಕೂತಿದ್ದಾರೆ, ನಾವು ಅವ್ರ ಪಕ್ಕ ಹೋಗಿ ನಿಂತಿದ್ವಿ. ಇವನು ಡೈರೆಕ್ಟ್ಲಿ ಒಂದು ಪ್ರಶ್ನೆ ಕೇಳ್ತಾನೆ. ಒಂದು ಕಡೆಯಲ್ಲಿ ಕ್ಯಾಮ್ರಾ ಆನ್ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದಾನೆ. I was watching him, but ಅವ್ರ ಮುಂದೆ ಆನ್ ಮಾಡುವಷ್ಟು ಅಷ್ಟು ಒಂದು ರೆಡಿ ಇರಲಿಲ್ಲ ಅವನು. ಅವ್ನು ಕೇಳ್ತಾನೆ ಅವ್ರಿಗೆ, ಸರ್ ನೀವು ಎಲ್ಲಿಂದ ಬಂದವರು ಅಂತ ಒಂದು ಫಸ್ಟ್ ಪ್ರಶ್ನೆ ಕೇಳಿದ್ದವನು. ಆ ವ್ಯಕ್ತಿ ಅದಕ್ಕೆ ಒಂದು ಉತ್ತರ ಕೊಡ್ತಾರೆ, ಒಂದು ಹಳ್ಳಿ ಅಂತ ಅವ್ರು ಹೇಳ್ತಾರೆ. ಎಕ್ಸಾಕ್ಟ್ಲಿ ಅವರು ಆ ಹಳ್ಳಿಗಿಂತ ಮುಂಚೆ ಯಾವ ಪದ ಹೇಳಿದ್ರು ಅನ್ನೋದು ನನಗೆ ನೆನಪಾಗ್ತಾ ಇಲ್ಲ. ಯಾಕೆ ಅಂದರೆ ಆ ಸನ್ನಿವೇಶ, ಆ ಕಾಂಟೆಕ್ಸ್ಟ್ನಲ್ಲಿ, ಆ ಒಂದು ಚಳಿಯಲ್ಲಿ, ಆ ರಾತ್ರಿಯಲ್ಲಿ ನೋಟ್ ಮಾಡ್ಕೊಳ್ಳುವಷ್ಟು ಪೇಷನ್ಸ್ ನಮಗಿರಲಿಲ್ಲ. ಇದೆಲ್ಲ ನಡೆದಿದ್ದು ಕೇವಲ ಒಂದು 2 ನಿಮಿಷದ ಒಳಗಡೆ ಅಷ್ಟೆ. ಎರಡನೇ ಪ್ರಶ್ನೆ ಕೇಳ್ತಾನೆ ಇವನು, ಸರ್ ನೀವು ಆ್ಯಕ್ಚುಲಿ ಇವಾಗ ಎಲ್ಲಿ ಹೋಗ್ತಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಅವ್ರು ಹೇಳ್ತಾರೆ, ನಾಳೆ ದೆಹಲಿಯಿಂದ ಶಾಸ್ತ್ರಿಗಳು ಬರ್ತಾ ಇದ್ದಾರೆ, ಅವ್ರನ್ನ ಭೇಟಿಯಾಗ್ಲಿಕ್ಕೆ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸರಿ, ಓಕೆ, ನಾನಿವಾಗ ಕೇಳಲಿಕ್ಕೆ ಹೋಗ್ತಾ ಇದ್ದೀನಿ ಆ ನಾಣ್ಯದ ಬಗ್ಗೆ, ಆ ಕಾಯಿನ್ ಏನು ಕೊಟ್ರಲ್ಲ ಅವರು. ಆ್ಯಕ್ಚುಲಿ ನನ್ನ ಪ್ರಶ್ನೆ ಏನಾಗಿತ್ತು ಅಂದರೆ, ಸರ್ ನಿಮ್ಮ ಹತ್ರ ನೋಟ್ ಇರಲಿಲ್ವಾ, ಆ ಕಾಯಿನ್ ಯಾಕೆ ಕೊಟ್ರಿ ಅಂತ ನಾನು ಹಿಂಗೆ ಕೇಳಲಿಕ್ಕೆ ಹೋಗ್ತಾ ಇದ್ದೀನಿ. ಅಷ್ಟೊತ್ತಲ್ಲಿ ಇವನು ನನ್ನ ಕೈಯನ್ನು ಈ ಥರ ಟ್ಯಾಪ್ ಮಾಡ್ತಾನೆ, ಹೀಗೆ ಟ್ಯಾಪ್ ಮಾಡ್ತಾನೆ. ಅಲ್ಲಿ ಒಳಗಡೆ ನೋಡುವಂಥ ಆ್ಯಕ್ಷನ್ ಮೂಲಕ ಕಾಣಿಸ್ತಾ ಇದ್ದಾನೆ. ನಾನು ನೋಡಿದೆ, ಅವರ ಲೆಫ್ಟ್ ಸೈಡ್ನಲ್ಲಿ ಆ ಡೋರ್ ಏನಿತ್ತು, ಅವರ ಆಪೋಸಿಟ್ ಸೈಡಲ್ಲಿರುವಂಥ ಡೋರ್ಗೆ ಒಂದು ಕ್ಯಾಲೆಂಡರನ್ನು ತೂಗು ಹಾಕಿದರು. ಆ ಕ್ಯಾಲೆಂಡರನ್ನು, ಆ ಹುರಿಹಗ್ಗ ಅಂತ ಹೇಳ್ತೀವಲ್ಲ, ಬಳ್ಳಿ ಅಂತ ನಾವು ಹೇಳ್ತೀವಿ, ಆ ಒಂದು ಡೋರಿಗೆ ಇಷ್ಟು ದಪ್ಪದ ಒಂದು ಕ್ಯಾಲೆಂಡರ್ನ ತೂಗು ಹಾಕಿದ್ದಾರೆ. ಅದರಲ್ಲಿ ಭಾಳಷ್ಟು ತಿಂಗಳುಗಳಿವೆ. ಜನವರಿಯಿಂದ ಡಿಸೆಂಬರ್ ಮಾತ್ರ ಅಲ್ಲ, ತುಂಬ ತಿಂಗಳುಗಳಿವೆ. ಆ್ಯಂಡ್ ನಂಬರ್ಸ್ಗಳು ಕೂಡ ಕನ್ನಡದಿಂದನೇ ಇತ್ತು, ಕನ್ನಡ ನಂಬರ್ಸ್ಗಳೇ, ಓಲ್ಡ್ ಕನ್ನಡ ಸ್ವಲ್ಪ ಕಂಡಿದೆ ಅಷ್ಟೆ. ವಿಚಿತ್ರ ಕಾಣ್ತು. ಬಟ್ ಅಲ್ಲಿ ನಾವು ನೋಡಿದ್ದು ಒಂದು ಇವತ್ತಿಗೂ ಕೂಡ ನನಗೆ ಗೂಸ್ ಬಂಪ್ ಬರುತ್ತೆ. ಆ ಕ್ಯಾಲೆಂಡರ್ನ ಮಧ್ಯದಲ್ಲಿ ಇಸ್ವಿ ಬರೆದಿತ್ತು. ಆ ಇಸ್ವಿಯನ್ನು ನಾನು ನೋಡಿದೆ, because ನನಗಿಂತ ಮುಂಚೆ ಅವನು ನೋಡಿದ್ದ, ಅದನ್ನು ನನಗೆ ಅವನು ಕಾಣಿಸ್ತಾನೆ. ಅದರಲ್ಲಿ ಬರೆದಿದ್ದು 1938. ಈ ಟೈಮ್ ಟ್ರಾವೆಲ್ ಅನ್ನುವಂಥ ಕಾನ್ಸೆಪ್ಟ್ ಬಗ್ಗೆ ನನಗೂ ಹೆಚ್ಚು ಗೊತ್ತಿಲ್ಲ. ನಾನು ಕೇಳಿರೋ ಪ್ರಕಾರ ಎಷ್ಟೋ ವರ್ಷದ ಹಿಂದೆ ಕಾಣಿಸ್ಕೊಂಡಂಥ ವ್ಯಕ್ತಿ ಈ ದಿನಮಾನಗಳಲ್ಲಿ ಅದೇ ರೀತಿ ಕಾಣಿಸ್ಕೊಂಡಿದ್ದಾರೆ ಅಂತ ಭಾಳಷ್ಟು ಇಮೇಜಸ್ಗಳು ನಿಮಗೆ ಗೂಗಲಲ್ಲಿ ಸಿಗುತ್ತೆ, ಭಾಳಷ್ಟು ಆರ್ಟಿಕಲ್ ಕೂಡ ಇದ್ರ ಬಗ್ಗೆ ಬರೆದಿದ್ದಾರೆ. ಇದು ನಿಮಗೆ ಬಿಟ್ಟಿದ್ದು, ಇದು ನಂಬ್ತಿರೋ ಇಲ್ವೋ ಅನ್ನುವಂಥದ್ದು. Because ಪ್ರತಿಯೊಬ್ಬರಿಗೂ ಅವ್ರದ್ದೇ ಆಗಿರ್ತಕ್ಕಂಥ ಪರ್ಸ್ಪೆಕ್ಟಿವ್ಸ್ಗಳಿರ್ತವೆ. ಆದರೆ ನಮ್ಮ ಲೈಫಲ್ಲಿ ಆಗಿರುವಂಥದ್ದನ್ನು ನಾವು 3 ಜನ ನೋಡಿದ್ದೀವಿ ಬಿಟ್ಟರೆ, it's up to you to decide whether it happens or not ಅಂತ. ಅದೊಂದು ವಿಚಿತ್ರವಾದಂಥ ಎಕ್ಸ್ಪೀರಿಯನ್ಸ್ ನಮ್ಮ ಜೊತೆ ಆಗಿರುವಂಥದ್ದು. ಅದರ ನಂತರ ನಾವು ನೈಟ್ ಟ್ರಾವೆಲ್ ಮಾಡೋದು, ಅಡ್ವೆಂಚರ್ಸ್ಗಳನ್ನು ಮಾಡೋದನ್ನು ಎಲ್ಲ ಕಡಿಮೆ ಮಾಡ್ತಾ ಬಂದ್ವಿ. ಸೊ ಸ್ವಲ್ಪ ಎಲ್ಲೋ ಮನಸ್ಸೊಳಗಡೆ ಭಯ ಅನ್ನೋದು, ಯಾಕಂದರೆ ಮನುಷ್ಯರು ಅಂದಮೇಲೆ ಭಯ ಅನ್ನೋದು ಸ್ವಲ್ಪ ಇದ್ದರೆ ಒಳ್ಳೆಯದು ಅಂತ ನಾನು ಅಂದ್ಕೊಳ್ತೀನಿ. ಸ್ನೇಹಿತರೆ, ಇಲ್ಲಿವರೆಗೂ ಈ ವಿಡಿಯೋನ ನೋಡಿದ್ದೀರಿ. ನಾವು ನೋಡಿದ ಮಾತ್ರ ಸತ್ಯ ಅಂತ ನಾವು ಅಂದ್ಕೊಳ್ತೀವಿ. ನಮಗೆ ಎಕ್ಸ್ಪೀರಿಯನ್ಸ್ ಆದಮೇಲೆ ಗೊತ್ತಾಗುತ್ತೆ ನಾವು ನೋಡದೇ ಇರುವಂಥದ್ದು ಕೂಡ ಈ ಪ್ರಪಂಚದಲ್ಲಿ ಇದೆ ಅನ್ನುವಂಥದ್ದು. ನೀವೇ ಎಕ್ಸ್ಪೀರಿಯನ್ಸ್ ಮಾಡಿರುವಂಥದ್ದು ಯಾವುದಾದ್ರೂ ಇದ್ದರೆ ನನ್ನ ಮೇಲ್ಗೆ ಬರೆದು ಕಳಿಸಿ. ನಾನು ನಿಮ್ಮ ಎಕ್ಸ್ಪೀರಿಯನ್ಸ್ಗಳನ್ನು ನನ್ನ ಚಾನೆಲ್ ಮೂಲಕ ಇನ್ನೂ ನೂರಾರು ಜನರಿಗೆ ಶೇರ್ ಮಾಡಲಿಕ್ಕೆ ಖುಷಿ ಪಡ್ತೀನಿ. ಕೊನೆಯಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಇನ್ನೂ ಹಲವಾರು ವೀಡಿಯೋಸ್ಗಳನ್ನು ನಿಮಗೋಸ್ಕರ ತಗೊಂಡು ಬರ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Good night.